Hi friends, good morning, welcome back to the my channel Rani Kannada vlogs. ಇವತ್ತು ನಾನು ಮಾರ್ನಿಂಗ್ ಬೆಳ ಬೆಳಿಗ್ಗೆನೇ ಆರು ಗಂಟೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಬಾಗಿಲು ಎಲ್ಲ ತೊಳೆಯೋದಕ್ಕಿಂತ ಮುಂಚೆ ಕಾಫಿನ ಏನು ಕುಡಿದಲೇ ಇದಿದೆಯಲ್ಲ ಹಸಿಟ್ಟು, ಅಂದರೆ ಹಸಿಟ್ಟು ಅಂತಂದರೆ ದೋಸೆ ಹಿಟ್ಟು, ಅದನ್ನು ನಾನು ಫ್ರಿಜ್ಜಲ್ಲಿ ಇದ್ದಿದ್ದನ್ನು ಹೊರಗಡೆ ಇಟ್ಟೆ. ಅದು ಸ್ವಲ್ಪ ಏನು ಕೋಲ್ಡ್ ಇದೆಯೋ ಅದೆಲ್ಲ ಚೆನ್ನಾಗಿ ಸ್ವಲ್ಪ ಒಂದು ವಾಮಿಗೆ ಬರಲಿ ಅಂತೇಳ್ಬಿಟ್ಟು ಆಮೇಲೆ ನಂತರ ನಾನು ಹೊರಗಡೆ ಬಂದು ಎಲ್ಲ ಕಸ ಗುಡಿಸಿ ಬಾಗಿಲು ತೊಳಿತಾ ಇದ್ದೀನಿ. ಇಲ್ಲಿಗೆ ಬಂದ ಮೇಲೆ ನನ್ನ ಮಗಳೇ ಬಾಗಿಲು ತೊಳಿತಾ ಇದ್ಲು. ಯಾಕೋ ಅವಳಿಗೆ ಸಾಕಾದಂಗೆ ಆಗ್ಬಿಡುತ್ತೆ ಪಾಪ, ಜಾಸ್ತಿ ಪರದಾಡಿದ್ಲಲ್ಲ ಪಾಪ. ಮಕ್ಕಳು ಬೆಳೆಯೋ ಮಕ್ಕಳು ಬೆಳೆಯೋ ವಯಸ್ಸು, ಆ ಏಜಲ್ಲಿ ಅದನ್ನೆಲ್ಲ ಒಂದು ಸಂಸಾರಸ್ಥರು ಎಲ್ಲ ಏನು ಜವಾಬ್ದಾರಿಯುತವಾಗಿ ಮಾಡ್ತಾರೆ ಅಂತಂದರೆ ಅವಕ್ಕೆ ಆಸೆ ಇರುತ್ತೆ ಅಷ್ಟೇ, ಇಷ್ಟು ಮಾಡ್ಬೋದು ನಾನು, ಇಷ್ಟು ಬಿಡ್ಬೋದು ಅನ್ನೋ ಒಂದು, ಅಮ್ಮ ಮಾಡುತ್ತಲ್ಲ ನಾನು ಮಾಡೋಣ, ಅವ್ರು ಮಾಡ್ತಾರಲ್ಲ ನಾನು ಮಾಡೋಣ, ಇವ್ರು ಮಾಡ್ತಾರಲ್ಲ ನಾನು ಮಾಡೋಣ ಅಂತ ಒಂದು ಹಂಬಲಕ್ಕೆ ಮಾಡ್ತಾರೆ. ಅದು ಒಂದೇ ಸಮನೆ ಮಾಡೋದಕ್ಕಾಗಲ್ಲ ನೋಡಿ. ಹಂಗೆ ಯಾಕೋ ಸಾಕಾದಂಗಾಗಿ ಸುಮ್ಮನೆ ಮಲ್ಕೊಂಡಿದ್ಲು. ಅವಳು ಮಲ್ಕೊಂಡಿದ್ದದ್ದು ನೋಡಿ ನನಗೆ ಎಬ್ಬರ್ಸೋದಕ್ಕೆ ಮನಸ್ಸು ಬರಲಿಲ್ಲ, ಹಾಗಾಗಿ ಸುಮ್ಮನೆ ಬಿಟ್ಟೆ, ಮಲ್ಕೊಂಡೇ ಇದ್ಲು. ನಾನೇ ಬಂದು ಕಸ ಎಲ್ಲ ಗುಡಿಸಿ ಬಾಗಿಲು ತೊಳೆದು ಎಲ್ಲ ನೀಟ್ ಮಾಡಿ ಬಾಗಿಲಿಗೆ ಎಲ್ಲ ರಂಗೋಲಿ ಬಿಟ್ಟು ಬಟ್ಟಿಟ್ಟು ರಂಗೋಲಿ ಬಿಟ್ಟು ಹೂವು ಎಲ್ಲ ಇಟ್ಟೆ. ಹಂಗಾಗಿ ಅವಳು ಮಲ್ಕೊಂಡೇ ಇದ್ಲು. ಆಮೇಲೆ ಅಲ್ಲಿಗೂ ಎದ್ಲು ಪಾಪ, ಅವಳು ಮಲ್ಕೊಂಡಿರೋಳು, ನಾನು ಎದ್ದು ಪರದಾಡ್ತಾಯಿದ್ದೀನಿ ಅಂತ ಟೀ ಮಾಡೋ ಅಷ್ಟೊತ್ತಿಗೆ ಎದ್ಲು. ಮಲ್ಕೊಳಕ್ಕಿಲ್ಲ ನಮ್ಮ ಅಂತಂದೆ. ಪಾಪ ಮಕ್ಕಳು ನಾವು ಮಾಡ್ತೀವಂತ ಈ ಏಜಿಗೆ ಎದ್ದೆದ್ದೆದ್ದು ಇದು ಮಾಡ್ತೀವಿ, ಎದ್ದೆದ್ದು ನಮ್ಮ ಜೊತೆಗೇ ಕೆಲಸ ಕೇಳಿದಷ್ಟು ಸರಿ ಇರಲ್ಲ. ಬಟ್ ಒಂದೊಂದು ಟೈಮಲ್ಲಿ ಅನಿವಾರ್ಯತೆಯಿಂದ ನಾವು ಎಬ್ಬರಿಸ್ಲೇಬೇಕಾಗುತ್ತೆ, ಅಥವಾ ಅವ್ರಾಗ ಅವರೇ ಎಚ್ಚರಿಕೆ ಆಗಿರ್ತಾರೆ. ಕೆಲವೊಂದು ಟೈಮ್ ಆದರೂ ನಾವು ಅವರಿಗೆ ಫುಲ್ಲು ಸ್ವಲ್ಪ ಮಲ್ಕೊಳೋದಕ್ಕೆ ಫುಲ್ ಆರಾಮು ಒಂದು ಸ್ವಲ್ಪ ಫ್ರೀ ಬಿಡಬೇಕು ಅಂತ ಅನಿಸುತ್ತೆ. ಇಲ್ಲಿ ನಿದ್ದೆ ಮಾಡ್ದಂಗೆ ಅಥವಾ ಇಲ್ಲಿ ಆರಾಮಾಗಿದ್ದಂಗೆ ಗಂಡನ ಮನೇಲಿ ಇರೋದಕ್ಕೆ ಆಗೋದಿಲ್ಲ ಅನಿಸುತ್ತೆ. ಅದು ಒಳ್ಳೆ ಗಂಡ ಅಥವಾ ಒಳ್ಳೆ ಅವರ ಪುಣ್ಯಕ್ಕೆ ಒಳ್ಳೆ ಮನೆಗೆ ಸಿಕ್ಕರಂದ್ರೂ ಓಕೆ, ತುಂಬ ಸ್ಟ್ರಿಕ್ಟ್ ಆಗಿರೋಂಥವ್ರು, ಕಂಡೀಷನ್ ಆಗಿರೋಂಥವ್ರು ಆಗಿಬಿಟ್ರೆ ತುಂಬ ಕಷ್ಟ ಆಗಿಬಿಡುತ್ತೆ. ಮಕ್ಕಳನ್ನ ಆದಷ್ಟು ಹೆಣ್ಮಕ್ಳನ್ನ ತವ್ರ ಮನೆಯಲ್ಲೇ ಸುಖವಾಗಿರೋದಕ್ಕೆ ಬಿಡಬೇಕು ಅಂತ ಒಂದು ನನ್ನ ಒಂದು ಅನುಭವ, ಅನಿಸಿಕೆ. ಬಟ್ ಕಷ್ಟದ ಅರಿವು ಏನಿರುತ್ತೆ ಅದನ್ನೆಲ್ಲ ತಿಳಿಸ್ಕೊಡ್ಬೇಕು, ಹಂಗಂತ ಕಷ್ಟನೇ ಗೊತ್ತಿಲ್ದಂಗೆ ಬೆಳೆಸ್ಬೇಕು ಅಂತಲ್ಲ. ಹೆಣ್ಮಕ್ಳು ಎಲ್ಲರೂ ಕೂಡ ಅಷ್ಟೇ, ತವ್ರ ಮನೇಲಿ ಎಷ್ಟಾಗುತ್ತೋ ಅಷ್ಟು ಸುಖವಾಗಿಯೇ ಸಾಕ್ತಾರೆ. ಯಾರೂ ಹೆಣ್ಮಕ್ಳಿಗೆ ಟಾರ್ಚರ್ ಕೊಡೋದು ಅಂತಲ್ಲ, ಅಥವಾ ಹೆವಿ ಕೆಲಸ ವಹಿಸ್ತಾರೆ, ಹೆವಿ ಚೆನ್ನಾಗಿ ಬದುಕು ಮಾಡಿಸ್ತಾರೆ ಅಂತಲ್ಲ. ಬಟ್ ನನ್ನ ಒಂದು ಮಗಳು ಒಂದು ಈ ಒಂದು ಬಾಗಿಲು ತೊಳೆಯೋ ಒಂದು ವಿಷಯದಲ್ಲಿ ನಾನು ಮಾತಿನ ಇದರಲ್ಲಿ ಹೇಳ್ದೆ ಅಷ್ಟೇನೆ. ಅವಳು ಇವತ್ತು ಫು ಸ್ವಲ್ಪ ಸಾಕಾಗಿ ಯಾಕೋ ಮಲ್ಕೊಂಬಿಟ್ಟಿದ್ಲು, ನನಗೆ ಎಬ್ಬರ್ಸೋಕೆ ಮನ್ಸು ಬರಲಿಲ್ಲ. ಸ್ವಲ್ಪ ಕತ್ ಕತ್ಲು ಇದ್ದಂಗೆಲ್ಲ ಎದ್ದೆಲ್ಲ ಕೆಲಸ ಮಾಡ್ತಿದ್ಲಲ್ವ, ಹಂಗಾಗಿ ನಾನು ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಬೇ ಯಾರು ಹೆಣ್ಮಕ್ಳಿಗೆ ಯಾರು ಕಷ್ಟ ಕೊಡ್ತಾರೆ ಅಥವಾ ಹೆವಿ ಯಾರೂ ಕೊಡೋದಕ್ಕೆ ಹೋಗೋದಿಲ್ಲ, ನಾವು ಕೊಡೋದಕ್ಕೆ ಹೋಗೋದಿಲ್ಲ, ಯಾರೂ ಹೆಣ್ಮಕ್ಳಿಗೆ ಯಾರೂ ಕಷ್ಟ ಕೊಡೋದಕ್ಕೆ ಹೋಗೋದಿಲ್ಲ, ಅದರಲ್ಲೂ ಎತ್ತಿರೋರಂದ್ರೂ ಕೊಡೋದಕ್ಕೆ ಹೋಗೋದೇ ಇಲ್ಲ ಅಂತಲೇ ಹೇಳ್ಬೋದು.
ಇವತ್ತು ಬೆಳಿಗ್ಗೆ ನಾನು ಬಿಟ್ಟಂಥ ರಂಗೋಲಿ ಫ್ರೆಂಡ್ಸ್ ಇದು. ಈ ಬಾಗಿಲು ತೋರಣನ ನಾನು ಸುಮಾರು ದಿನ ಆಯಿತು ಅಂತಂದರೆ ತಂದಾಗಿಂದ ಹಾಕಿರಲಿಲ್ಲ, ಒಂದು ಮೂರು ದಿನ ಆಯ್ತೇನೋ ಅಷ್ಟೇ, ಮಳೆ ಇರಲಿಲ್ಲ, ಹಾಗಾಗಿ ನಾನು ಹಾಕಿರಲಿಲ್ಲ. ನಲ್ಲಿ ಏನೋ ರಿಪೇರಿ ಮಾಡೋದಿತ್ತು ಅಂತ ಓನರ್ ಅವರು ಕರೆಸಿದ್ರು. ಅವರು ಹಾಗೇನೆ ಮಳೆ ಇಲ್ಲ ಅಂತ ಓನರ್ ಆಂಟಿಗೆ ಹೇಳಿದ್ದಕ್ಕೆ ಅವ್ರು ಮಳೆ ಹೊಡೆಸ್ಕೊಟ್ರು. ಅವರು ನಲ್ಲಿ ರಿಪೇರಿ ಮಾಡೋರು ಮಳೆನ ಹೊಡೆದು ಕೊಟ್ಟೋದ್ರು. ಹಂಗಾಗಿ ಅದನ್ನು ತೋರಣ ಹಾಕಿದ್ವಿ. ಒಳಗಡೆ ಹಾಕೋಣ ಅಂತಂದರೆ ಅಲ್ಲೇ ಬಾಗಿಲಿದೆ, ಬಾ ಅಡುಗೆ ಮನೆ ಹತ್ರನೇ ಬೆಡ್ರೂಮ್ ಇದೆ, ಆ ಕಡೆ ತಿರುಗಿದ್ರೆ ಬಾತ್ರೂಮು, ಅಲ್ಲಿ ಹಾಕೋದಕ್ಕೆ ಎಷ್ಟು ಚೆನ್ನಾಗೂ ಕಾಣೋದಿಲ್ಲ. ಇಲ್ಲಿ ಮೇಲ್ಗಡೆ ಅಂಥದ್ದೇನು ತೊಂದರೆ ಇಲ್ಲ ಅಂತ ಅನಿಸುತ್ತೆ. ಯಾರು ಕೀಳರು ಅಥವಾ ಇನ್ನೊಂದು ಮತ್ತೊಂದು ಈ ಸಣ್ಣ ಮಕ್ಕಳದಾಗಲಿ, ಆ ಹಳ್ಳಿ ಕಡೆ ನನಗೆ ತುಂಬ ಟಾರ್ಚರ್ ಇರ್ತಿತ್ತಂತ ನಾನು ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ ನೋಡಿ. ಆ ಥರದ್ದೇನು ಇಲ್ಲ ಅಂತ ಒಂದು ಭರವಸೆ ಮೇಲೆ, ನಂಬಿಕೆ ಮೇಲೆ ಆಂಟಿನೂ ಹೇಳಿದರು. ಹಂಗಾಗಿ ನಾನು ಈ ತೋರಣನ ಹೊರ್ಗಡೆನೇ ಹಾಕಿದೆ. ಆಮೇಲೆ ಕಾಫಿನ ಮಾಡಿದೆ. ಸಾರಿ, ಕಾಫಿ ಅಲ್ಲ, ಟೀ. ಇವಾಗ ಎರಡೂ ಮಾಡ್ತಾಯಿದ್ದೀನಿ. ಏನೋ ಗೊತ್ತಿಲ್ಲ ನನಗೆ, ಟೀ ಕುಡಿದ್ರೂ ಕೂಡ ತಲೆನೋವು ಬರ್ತಾಯಿಲ್ಲ. ತ್ರೀ ರೋಸಸ್ಸೇ ಕುಡಿತಾ ಇದ್ದೀನಿ. ಮೋಸ್ಟ್ಲಿ ಅದು ಏನು ಪ್ರಾಬ್ಲಮ್ ಅಂತ ನಂಗೆ ಗೊತ್ತಿಲ್ಲ. ನನಗೆ ನಾನು ಹೇಳ್ಕೊಳಕ್ಕೂ ಭಯ ಆಗುತ್ತೆ. ಏನಂತಂದರೆ ಅಲ್ಲಿ ನಾನು ತ್ರೀ ರೋಸಸ್ ಟೀ ಕುಡಿದ್ರೆ ಒಂದು ಸಲ, ಎರಡು ಸಲ, ಮೂರು ಸಲ ಅಷ್ಟೇ ನನಗೆ ವಿಪರೀತ ತಲೆನೋವು ಬರ್ತಿತ್ತು. ಈ ಸಲ ಯಾಕೋ ತ್ರೀ ರೋ ತ್ರೀ ರೋಸಸ್ಸನ್ನ ಸಾಕಷ್ಟು ಕುಡ್ದಿದ್ದೀನಿ. ಶುಭಮಾಲೆ ತಂದು ಕುಡಿತಾ ಇದ್ದೀನಿ, ಆದರೂ ಕೂಡ ನಂಗೆ ತಲೆನೋವೇ ಬಂದಿಲ್ಲ. ಇವತ್ತು ಕೂಡ ನನ್ನ ಮಗಳು ಚುರುಮುರಿ ಮಾಡಿದ್ಲು, ಇವಾಗಲೂ ಕುಡಿದೆ. ನಿನ್ನೆ ಮೊನ್ನೆ ಆಚೆ ಮನೆಯಿಂದನೂ ತ್ರೀ ರೋಸಸ್ಸನ್ನು ತಗೊಂಡು ನಾನು ಬಂದಾಗಿಂದನೂ ಕುಡಿತಾನೆ ಇದ್ದೀನಿ. ಆಗೊಮ್ಮೆ ಈಗೊಮ್ಮೆ ತಲೆನೋವು ಬರಬೇಕಾಗಿತ್ತು. ನಮ್ಮೂರಲ್ಲಿ ಎರಡು ಸಲ ಮೂರು ಸಲ ಕುಡಿದ್ರೆ ಬಂದುಬಿಡ್ತಿತ್ತು. ಅದೇನಿದೆಯೋ ಗೊತ್ತಿಲ್ಲ ಕಾರಣ, ನನಗೆ ಇಲ್ಲಿ ಬಂದಿಲ್ಲ. ಹಾಗಾಗಿ ಟೀನೇ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೂ ಇನ್ನೊಂದು ಅವಳಿಗೆ ಇಷ್ಟ, ಟೀನೇ ಕುಡಿತಾಳೆ ಅವಳು. ಕಾಫಿ ಅಂದರೆ ಸ್ವಲ್ಪ ಮೂಗು ಮುರಿತಾಳೆ. ಹಂಗಾಗ್ಬಿಟ್ಟು ಇನ್ನೇನಕ್ಕೆ ಬೆಳ ಬೆಳಗ್ಗೆ ಅವಳು ಟೀನೂ ಕುಡಿಯೋದಿಲ್ಲ, ಕಾಫಿನೂ ಕುಡಿಯೋದಿಲ್ಲ ಅಂತ ಸುಮ್ಮನಾಗ್ಬಿಡ್ತಾಳೆ. ಅದಕ್ಕೋಸ್ಕರ ನಾನು ಟೀನೇ ಮಾಡಿದೆ. ಹಾಗೆ ನಾನು ಇವತ್ತು ತಿಂಡಿಗೆ ಪಡ್ಡು ಮಾಡಿದ್ದೆ. ನಾನು ಬೆಳಿಗ್ಗೆ ನಾನು ದೋಸೆ ಹಿಟ್ಟಿಗೆ ಏನು ರುಬ್ಬಿದ್ನಲ್ಲ ಅವತ್ತಂಗೆ ಗಟ್ಟಿಗೆ ನಾನು ಪಡ್ಡಿಗೂ ಕೂಡ ಎತ್ತಿ ಇಟ್ಟಿದ್ದೆ, ಪಡ್ಡು ಮಾಡೋಣ ಅಂತ ಹೇಳ್ಬಿಟ್ಟು. ಆ ದೋಸೆ ಹಿಟ್ಟು ರುಬ್ಬಿದಾಗ ಇಲ್ಲಿಗೆ ಆವತ್ತು ರುಬ್ಬಿದ್ದಕ್ಕೂ ಇಲ್ಲಿಗೂ ಮೂರು ದಿನ ಆಗೋಯಿತು. ಅದು ನಾನು ಒಂದು ನೈಟ್ ನಾನು ಬಿಡೋಕೆ ಹೋಗಲಿಲ್ಲ, ಮರ್ತುಬಿಟ್ಟಿದ್ದೆ ನಾನು. ಆ ದೋಸೆ ಹಿಟ್ಟು ಒಂದು ನೈಟ್ ಬಿಡಬೇಕಲ್ವ, ಅದೊಂದು ಸ್ವಲ್ಪ ಉಬ್ಬಬೇಕಲ್ವ, ಉದ್ದಿನ ಬೇಳೆ ಎಲ್ಲ ಹಾಕಿರೋದು, ಅದು ಉಬ್ಬಿದಾಗಲೇ ಚೆನ್ನಾಗಿ ಬರೋದು, ಸ್ಮೂತು ಸ್ಪಾಂಜಿನೆಸ್ಸಾಗಿ ಚೆನ್ನಾಗಿರೋದು. ಹಂಗೆ ನಾನು ಮಾಡಿರಲಿಲ್ಲ, ಮರ್ತೋಗ್ಬಿಟ್ಟಿತ್ತು. ಮೂರು ದಿನ ಆದಮೇಲೆ ಫ್ರೆಂಡ್ಸ್ ಅದು ಫ್ರಿಜ್ಜಲ್ಲಿದ್ದರೂ ಕೂಡ ನಾವು ಅದನ್ನು ಡೈರೆಕ್ಟ್ ಯೂಸ್ ಮಾಡ್ಬೋದು. ಬಟ್ ಏನಂತಂದರೆ ಅದನ್ನು ತುಂಬ ಕೋಲ್ಡ್ ಇರುತ್ತಲ್ಲ ಆವಾಗ ಹಾಕೋದ್ಕಿಂತ ಒಂದು ಬೆಳ ಬೆಳಗ್ಗೆನೇ ಎತ್ತಿಟ್ಬಿಟ್ಟು ನಾವು ತಿಂಡಿ ಮಾಡೋ ಟೈಮಿಗೆ ಅದು ಕೋಲ್ಡೆಲ್ಲ ಫುಲ್ಲು ಕಮ್ಮಿ ಆಗಿರುತ್ತೆ. ಅವಾಗ ಮಾಡಿದರೆ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ನಾನು ಮಾಡಿದ್ದು ಪಡ್ಡು ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ಮಗಳಿಗೆ ತಿಂತಾ ಇರಲಿಲ್ಲ ಜಾಸ್ತಿ, ಒಂದು ಎರಡೂ ಕೂಡ ಅಂತೇಳಿ ಇವತ್ತು ತಿಂದಳು, ಪರವಾಗಿಲ್ಲ.
ಒಂದೆರಡು ಮೂ ಸುಮಾರು ತಿಂದಳು, ಹೊಟ್ಟೆ ತುಂಬಾ ತಿಂದಳು, ಟೇಸ್ಟಿಯಾಗಿತ್ತು. ಸ್ವಲ್ಪ ಸಬ್ಬಾಕ್ಸಿ ಸೊಪ್ಪು ಹಾಕಿದ್ದೆ, ಕ್ಯಾರೆಟ್ ತುರಿ ಹಾಕಿದ್ದೆ. ಅದನ್ನು ನಾನು ನಿಮ್ಮ ಜೊತೆ ಡೀಟೇಲಾಗಿ ನಾನು ಅದನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ, ದೇವಸ್ಥಾನಕ್ಕೂ ಹೋಗೋಕ್ಕಾಗಲಿಲ್ಲ. ಪಡ್ಡು ಮಾಡ್ತಾ ಮಾಡ್ತಾ ಒಂದೆರಡು ತಿಂದೆ, ಸಾ ಇನ್ನೇನು ಉಪವಾಸನೇ ಹೋಗ್ತಾಯಿದ್ದೆ. ನನಗೆ ಯಾಕೋ ಹೋಗೋಕೆ ಇಂಟ್ರೆಸ್ಟೂ ಇರಲಿಲ್ಲ. ಬಟ್ ಆದರೆ ಹೋಗಲೇಬೇಕು, ಹಿಂಗೆ ಮೂರು ವಾರ ಆಗೋಗ್ಬಿಡುತ್ತೆ ಇವು ನಾನು ಹೋಗದೇ ಇದ್ದರೆ ಅಂತ ಒಂದು ಹಂಬಲಕ್ಕೆ ಹೋಗೋಣ, ಎಷ್ಟೇ ಕಷ್ಟ ಆಗಲಿ ಅಂತ ಹೊರಟಿದ್ದೆ. ನಿನ್ನೆ ಶುಕ್ರವಾರದ್ದು ಆಗೋಗಿತ್ತು ಪೂಜೆ.
Hi friends, welcome back to my channel. ಇವಾಗ ಬ್ಯಾಂಕಿಗೆ ಹೋಗಿದ್ವಿ. ಬ್ಯಾಂಕಿಗೆ ಹೋಗಿದ್ರೆ ಏನು ಕೆಲಸ ಆಗಿದೆ ಅಂದರೆ, ಇವಳು ಇವಳ ಅಕೌಂಟಿಗೆ ನನ್ನ ಮಗಳ ಅಕೌಂಟಿಗೆ ಇದು ಮಾಡ್ತಾ ಇರೋದು. ನನ್ನದ್ರಲ್ಲಿ ನನ್ನ ಮಗಳ ಅಕೌಂಟ್ ಏನಾಗಿದೆ ಅಂದರೆ ಬ್ಲ್ಯಾಕ್ ಆಗಿದೆ ಅಂತೆ. ಅದಕ್ಕೆ ಅವಳದು ಪೇ ಟಿ ಎಮ್ ಅದೆಲ್ಲ ಯಾವುದು ವರ್ಕ್ ಆಗ್ತಾ ಇರಲಿಲ್ಲ. ಏನೋ ಪ್ರಾಬ್ಲಮ್ ಇರ್ಬೋದು. Mostly A T M card ಬಂದಿದೆ, ಅದನ್ನು ನಾವು ಹೊಸದು ಎ ಟಿ ಎಮ್ ಕಾರ್ಡಿಗೆ ಪಿನ್ ಹಾಕಿರಲಿಲ್ಲ, ಅದಕ್ಕೋಸ್ಕರನೇ ಆಗಿರ್ಬೋದು. ಪಿನ್ ಆ್ಯಡ್ ಮಾಡಿರಲಿಲ್ಲ, ನಾವು ಹಳೇದನ್ನೇ ಯೂಸ್ ಮಾಡ್ತಾಯಿದ್ವಿ. ಇನ್ನೊಂದು ಎ ಟಿ ಎಮ್ ಜಾಸ್ತಿ ಯೂಸ್ ಮಾಡ್ತಾ ಇರಲಿಲ್ಲ, ಪೇನೇ ಮಾಡ್ತಾಯಿದ್ವಿ. ಹಂಗೆ ಇದು ಮಾ ಹಂಗಾಗಿದ್ದರಿಂದ ಅದು ಗೂಗಲ್ ಯಾವ್ದು ಪೇ, ಅದು ಫೋನ್ಪೇ, ಫೋನ್ಪೇಯಿಂದಲೇ ದುಡ್ಡು ತಗೊಳ್ಳೋದು ಹಾಕೋದು ಅಥವಾ ಏನು ತಗೊಂಡ್ರು ಫೋನ್ಪೇನೇ ಮಾಡ್ತಾಯಿದ್ವಿ.
ಫೋನ್ಪೇ.
ಹಂಗಾಗಿ ನಾವು ಎ ಟಿ ಎಮ್ ಕಾರ್ಡ್ಗೂ ಕೂಡ ನಾನು ಪಿನ್ ಹಾಕಿಸ್ಲಿಲ್ಲಮ್ಮ. ಹಂಗೆ ಸ ಸಮಥಿಂಗ್ ಏನಂತಂದರೆ ಕಾರಣಾಂತರಗಳಿಂದ ನಾನು ಅದನ್ನು ಡಿಲೇ ಮಾಡಿದ್ವಿ. ಈಗ ಹೋಗ್ಬಿಟ್ರೆ ಅಕೌಂಟ್ ಫುಲ್ ಬ್ಲಾಕ್ ಆಗಿದೆ ಅಂತೆ. ಇವತ್ತು ಬೇರೆ ಶನಿವಾರ. ಇವತ್ತು ಹೋಗಿ ನಾವು ಆಧಾರ ಕಾರ್ಡು, ಒಂದು ಫೋಟೋ, ಪಾಸ್ಬುಕ್ ಜೆರಾಕ್ಸು, ಆಧಾರ ಕಾರ್ಡಿಂದು ಜೆರಾಕ್ಸು, ಇಷ್ಟು ಫೋ ಒಂದು ಫೋಟೋ ಇಷ್ಟು ಕೊಟ್ಟರೆ ಅದನ್ನು ಇನ್ನೂ ಎರಡು ದಿನಕ್ಕೆ ಆಗುತ್ತಂತೆ. ಈಗ ಹೋಗಿದ್ವಿ, ಅದು ಕೆಲಸ ಅರ್ಧಂಬರ್ಧ ಆಯಿತು. ಈಗ ನೋಡಿದರೆ ಡಾಟಾ ಬೇರೆ ಖಾಲಿ ಆಗ್ತಾಯಿದೆ ನಮ್ಮದು, ಡಾಟಾ ಬೇರೆ ಹಾಕ್ಸ್ಬೇಕು. ಏನು ಮಾಡೋದು ಏನು ಕತೆ. ಇವಳ ಅಕೌಂಟಲ್ಲಿ ದುಡ್ಡಿದೆ, ನನ್ನ ಅಕೌಂಟಲ್ಲಿ ಇದ್ದಿದ್ದ ದುಡ್ಡು ಖಾಲಿ ಆಯಿತು. ಇವಳ ಅಕೌಂಟಲ್ಲಿರೋದನ್ನೇ ಬಿಡಿಸ್ಬೇಕಾಗಿತ್ತು. ಎಲ್ಲ ಒಂದೇ ಸಲ ಇವಾಗ ನಾಳೆ ಫುಲ್ ಹೆಂಗಪ್ಪ ಈ ಸಿಟಿ ಒಳಗೆ ಇರೋದು ಅನ್ನಂಗಾಗಿದೆ. ಇವಾಗ ದುಡ್ಡಿದ್ರೇ ಏನಾದರೂ ಜೀವನಕ್ಕೆ ಇಲ್ಲಿ ಯಾರು ಕೊಡ್ತಾರೆ, ಯಾರು ಕೊಡೋದಿಲ್ಲ, ಯಾರು ಇರೋದು, ಯಾರು ಆಗೋದಿಲ್ಲ. ಈಗ ಮತ್ತೆ ಬಂದು ಇವಾಗ ಆಧಾರ್ ಕಾರ್ಡ್ ತಗೊಂಡೋಗ್ತಾ ಇದ್ದೀವಿ. ಈ ಟ್ರಾಫಿಕ್ ಒಳಗೆ ಯಪ್ಪ ಡಬ್ಬಲ್ ಹೊಡಿಬೇಕು ಅಂದರೆ ನನ್ನ ಕೈಲಾಗಲ್ಲ, ತುಂಬ ಭಯ ಆಗುತ್ತೆ ನನಗೆ, ಜೀವ ಹಂಗೆ ಬಾಯಿಗೆ ಬಂದಂಗೆ ಆಗುತ್ತೆ. ಇನ್ನೊಂದು ಹಿಂದೆ ಮುಂದೆ ಬರೋರು ಹೆಂಗೆ ಬರ್ತಾರೆ ಅಂದರೆ ಅವ್ರು ಏನಾನ ಆಗಲಿ ಅಂತ ಬರ್ತಾ ಇರ್ತಾರೆ ಸುಮ್ಮನೆ. ನಾವು ಎಷ್ಟೋ ಸ್ಲೋ ಹೋಗೋದು ಅಷ್ಟೇ ಭಯದಿಂದ ಬರ್ತಾಯಿದ್ವಿ. ನಮ್ಮ ಮನೆ ಹತ್ರ ಹತ್ರನೇ ಅಲ್ಲೇ ಯಾರೋ ಗುದ್ಕೊಂಡ್ಬಿಟ್ಟು ಜಗಳ ಆಡ್ತಾಯಿದ್ರು. ತೋರಿಸ್ತೀನಿ ತಡೀರಿ ನಾನು ನಿಮಗೆ, ಇಲ್ಲಿಂದಲೇ ಕಾಣುತ್ತೆ. ಹೋಗಿದ್ದಾರೆ ಅಲ್ಲಿ ಆಟೋ ನಿಂತಿದೆಯಲ್ಲ, ಅಲ್ಲಿ ಆ ಬಸ್ ಬರ್ತಾ ಇದೆಯಲ್ಲ ಫ್ರೆಂಡ್ಸ್, ಅಲ್ಲಿ ಆ ಜಗಳ ಆಡ್ತಾಯಿದ್ರು. ಅಲ್ಲೊಂದು ನಾಲ್ಕು ಜನ ನಿಂತಿದ್ದಾರೆ, ಅಲ್ಲಿ ತುಂಬ ಜನ ನಿಂತಿದ್ದರು. ಅಲ್ಲಿ ಅವ್ರು ಹೋಗಿದ್ದಾರೆ, ಕಿತ್ತಾಡ್ತಾಯಿದ್ರು, ಜಗಳನೇ ಆಡ್ತಾಯಿದ್ರು. ಅಯ್ಯೋ ದೇವ, ನಾವು ಎದುರ್ದಷ್ಟು ಕೂಡ ಅವ್ರು ಹಂಗೇನೆ ಮಾಡ್ತಾನೆ ಇರ್ತಾರೆ, ಏನು ಮಾಡೋದು. ಎರಡು ಮೂರು ಫೋಟೋ ಇಟ್ಕೊಂಡಿರಶ.
ಈ ಫೋಟೋ ಕಳ್ಕೊಂಬ ಚೆನ್ನಾಗಿ ಎಷ್ಟು ಚೆನ್ನಾಗಿ ಹೊಡ್ಕೊಟ್ಟಾನಲ್ಲ.
ಹ್ಞೂ ಫೋಟೋಗಳ್ನ ಒಂದೆರಡು ತಗೋ, ಆಧಾರ ಕಾರ್ಡು, ಪಾಸ್ಬುಕ್ ಜೆರಾಕ್ಸು, ಹೆಂಗನಾಗಲಿ ಎರಡು ಮೂರು ಇಟ್ಕೊಂಡು.
ಒಂದು ಸಾಕಂತ ಎರಡು ತಗೊಂಡಿರ್ಲೆ.
ಹಾಯ್ ಫ್ರೆಂಡ್ಸ್, ಇವಾಗ ಮತ್ತೆ ಹೊರಟಿದ್ದೀನಿ. ಏನಾಗಿತ್ತು ಅಂದರೆ ನಾ ನನ್ನ ಮಗಳದ್ದು ಅಕೌಂಟು ಬ್ಲ್ಯಾಕ್ ಆಗಿಬಿಟ್ಟಿತ್ತು.
ನನ್ನ ಮಗಳದ್ದು ಅಕೌಂಟು ಬ್ಲ್ಯಾಕ್ ಆಗಿತ್ತು, ಇವಾಗ ಅದನ್ನು ಆನ್ ಮಾಡಿಸ್ದೆ. ಆನ್ಗೆ ಅದೇನೋ ಅದೆಲ್ಲ ತಂದುಕೊಡಿ ಡಾಕ್ಯುಮೆಂಟ್ಸು ಅಂತ ಕೇಳಿದರು. ಇದು ಆಧಾರ ಕಾರ್ಡು ಮತ್ತು ಒಂದು ಫೋಟೋ ಮತ್ತು ಇನ್ನೇನು ಪಾಸ್ಬುಕ್ಕು ಜೆರಾಕ್ಸು ಅಂತೇಳಿ ಅದನ್ನು ಕೊಟ್ಟು ಬಂದ್ವಿ. ಇವಾಗ ಹೋಗಿ ಕರೆಂಟ್ ಬಿಲ್ ಕಟ್ಟಿರಲಿಲ್ಲ, ಅದನ್ನು ಕರೆಂಟ್ ಬಿಲ್ ಕಟ್ಟಬೇಕು. ಅದನ್ನು ವಿತ್ ಡ್ರಾ ಮಾಡ್ಕೊಳ್ಳೋದಕ್ಕೆ ದುಡ್ಡು ತಗೊಳ್ಳೋದಕ್ಕೆ ಎಲ್ಲೂ ಎ ಟಿ ಎಮ್ಮಲ್ಲೂ ಬರ್ತಾಯಿಲ್ಲ, ಫೋನ್ಪೇನೂ ಆಗ್ತಾ ಇರಲಿಲ್ಲ. ಅವ್ರು ಹೇಳಿದರು ಸೋಮವಾರದಷ್ಟೊತ್ತಿಗೆ ಆಗುತ್ತೆ ಅಂತ ಹೇಳಿದರು. ಸದ್ಯ ಇವಾಗ ಮೆಸೇಜ್ ಬಂತು. ಏನಪ್ಪ ಮಾಡೋದು ಈ ಟೌನೊಳಗೆ ಭಗವಂತ ಅನ್ನಂಗೆ ಆಗೋ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಅದನ್ನ ಹೋಗ್ಬಿಟ್ಟು ಇವಾಗ ಕರೆಂಟ್ ಬಿಲ್ ಕಟ್ಟಿ ಬರ್ತೀನಿ. ಆಂಟಿ ಬೇರೆ ನನಗೊಂದು ಅರ್ಧ ದುಡ್ಡು ಕೊಟ್ಟಿದ್ರು, ಅದ್ರಾಗೊಂದು ನಾನು ಸ್ವಲ್ಪ ದುಡ್ಡು ಹಾಕಬೇಕಾಗಿತ್ತು. ಇವಾಗ ಹೋಗ್ಬಿಟ್ಟು ಇವಾಗ ಹೋಗಿ ಕರೆಂಟ್ ಬಿಲ್ ಕಟ್ಟಬೇಕು, ಆ ದುಡ್ಡು ಬಿಡಿಸ್ಕೊಂಡು ಕರೆಂಟ್ ಬಿಲ್ ಕಟ್ಟಬೇಕು. ಹೊರಟಿದ್ದೀನಿ ತಿರ್ಗಾ ಕರೆಂಟ್ ಬಿಲ್ ಕಟ್ಟೋದಕ್ಕೆ ತಿರ್ಗಾ ಹೋಗಬೇಕು. ಇವತ್ತು ಎಷ್ಟು ಸಲ ಓಡಾಡಿದ್ವಿ ಅಂದರೆ ಒಂದು ಐದಾರು ಸಲ ಓಡಾಡಿದ್ವಿ, ಸಾಕಾದಂಗಾಯ್ತು. ಏನು ಮಾಡೋದು, ಅನಿವಾರ್ಯ ಹೋಗ್ಲೇಬೇಕು ಇವತ್ತು. ಹೊರಟಿದ್ದೀನಿ. ಆಶಾ ಮನೇಲೇ ಇರ್ತಾಳೆ. ಆಶಾ ಮನೇಲೇ ಇರ್ತೀಯಾ? ನೀವು ಹೋಗ್ಬಿಟ್ಟು ಕರೆಂಟ್ ಬಿಲ್ ಕಟ್ಟಿ ಮತ್ತೆ ಬರ್ತೀನಿ. ಆದರೆ ಒಂದು ಕ್ಯಾಪ್ಚರ್ ತೊಗೊತೀನಿ, ಇಲ್ಲಾಂದರೆ ಇಲ್ಲ ಫ್ರೆಂಡ್ಸ್. ಹೋಗಿ ಬರ್ತೀನಿ ಮತ್ತೆ ತಿರ್ಗಾ. ಈಗ ಅದಕ್ಕೆ ಯಾವುದು ವ್ಲಾಗೇ ಮಾಡಿಲ್ಲ, ಇದ್ದಿದ್ದೇ ಸ್ವಲ್ಪ ಮಾಡಿರೋದು ಏನಿದೆಯೋ ಅದೇ. ಸರಿ, ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮತ್ತು ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರೋ ಅವರೆಲ್ಲನೂ ಕೂಡ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.